Lions Club Mangaluru Pumpwell Kalpavriksha ಇದರ ನೂತನ ಅಧ್ಯಕ್ಷರ ಪದಾಧಿಕಾರಿಗಳ ಪದಗ್ರಹಣ ಸಮಾರಂಭ ರವಿವಾರ ಲಯನ್ಸ್ ಅಶೋಕ್ ಭವನದಲ್ಲಿ ನಡೆಯಿತು. ಲಯನ್ಸ್ ಹಾಗೂ ಲಿಯೋ ಕ್ಲಬ್ ಮಂಗಳೂರು ಪಂಪ್ವೆಲ್ ಕಲ್ಪವೃಕ್ಷದ ನೂತನ ಅಧ್ಯಕ್ಷರ ಪದಾಧಿಕಾರಿಗಳ ಪದಗ್ರಹಣ ಸಮಾರಂಭ ರವಿವಾರ ಲಯನ್ಸ್ ಅಶೋಕ್ ಸೇವಾ ಭವನದಲ್ಲಿ ನಡೆಯಿತು. ಪ್ರಾರಂಭದಲ್ಲಿ ಲಯನ್ ಜಯರಾಮ್ ಶೆಟ್ಟಿ ಪ್ರಾರ್ಥನೆಗೈದರು.
ಓ ಎನ್ನು ಬಾ ಗಣಪ ಕರೆದಾಗ, ಓ ಎನ್ನು ಬಾ ಗಣಪ, ಓ ಎನ್ನು ಬಾ ಗಣಪ ಕರೆದಾಗ, ಓ ಎನ್ನು ಬಾ ಗಣಪ, ಓಂಕಾರನಾದಲೋಲ ಹೇ ಗಣಪ, ಓಂಕಾರ ರೂಪ ಹೇ ಗಣಪ.
ಈ ವೇಳೆ ಲಿಯೋ ಸುಧಾಂಶ್ ಧ್ವಜವಂದನೆ ನೆರವೇರಿಸಿದರು.
Salute our national flag and pledge our allegiance to the same. Its honor and its glory depend upon the zeal and assiduity with which one of us will shoulder his responsibilities of a good citizen. Its history, written in letters of gold, inspires us to put in good work for the fair name of our country.
ಈ ಸಂದರ್ಭ ಲಿಯೋ ಅನನ್ಯ ಶೆಟ್ಟಿ ಲಯನ್ಸ್ ನೀತಿ ಸಂಹಿತೆ ಬೋಧಿಸಿದರು.
To show my faith in the worthiness of my vocation by industrious application to the end that I may merit a reputation for quality of service. To seek success and to demand all fair remuneration or profit as my just due, but to accept no profit or success as a price of my own self-respect lost because of unfair advantage taken or because of questionable acts of my part.
ಈ ವೇಳೆ ಲಯನ್ಸ್ ಕ್ಲಬ್ ಪಂಪ್ವೆಲ್ ಕಲ್ಪವೃಕ್ಷದ ಅಧ್ಯಕ್ಷರಾದ ಲಯನ್ ಸತ್ಯಪ್ರಸಾದ್ ಶೆಟ್ಟಿ ಅತಿಥಿಗಳನ್ನು ಸ್ವಾಗತಿಸಿದರು.
ಲಯನ್ಸ್ ಕ್ಲಬ್ ಪಂಪ್ವೆಲ್ ಕಲ್ಪವೃಕ್ಷ ಇದರ ಇಂದಿನ ಪದಗ್ರಹಣ ಕಾರ್ಯಕ್ರಮಕ್ಕೆ ಆಗಮಿಸಿದ ನಮ್ಮ ನೆಚ್ಚಿನ ಪ್ರಥಮ ರಾಜ್ಯಪಾಲರು, ನಮ್ಮೆಲ್ಲ ಮಾರ್ಗದರ್ಶಕರಾದ ಕುಡುಪಿ ಅರವಿಂದ ಶೆಣೈ ಇವರನ್ನು ಪ್ರೀತಿಯಿಂದ ಈ ಸಭೆಗೆ ಸ್ವಾಗತಿಸುತ್ತೇನೆ. ಹಾಗೆ ಅವರ ಧರ್ಮಪತ್ನಿ ಮಮತಾ ಶೆಣೈ ಅವರನ್ನು ಪ್ರೀತಿಯಿಂದ ಈ ಸಭೆಗೆ ಸ್ವಾಗತಿಸುತ್ತೇನೆ.
ಈ ವೇಳೆ ಲಯನ್ ರವಿಚಂದ್ರ ಶೆಟ್ಟಿ ಅಶೋಕ್ ನಗರ ನೂತನ ಸದಸ್ಯರ ಪರಿಚಯಗೈದರು.
1979ರಲ್ಲಿ ಜನಿಸಿದ ಇವರು ಪ್ರಾಥಮಿಕ ಮತ್ತು ಪ್ರೌಢ ವಿದ್ಯಾಭ್ಯಾಸವನ್ನು ಸಂತ ರೀಟಾ ಹಿರಿಯ ಪ್ರಾಥಮಿಕ ಶಾಲೆ ವಿಟ್ಲ ಮತ್ತು ವಿಠಲ ಪದವಿ ಪೂರ್ವ ಕಾಲೇಜ್ ಇಲ್ಲಿ ಪೂರೈಸಿರುತ್ತಾರೆ. ಬಾಲ್ಯದಿಂದಲೇ ನಾಟಕ, ಅಭಿನಯ, ಸಂಗೀತ, ಡ್ರಾಯಿಂಗ್ ಬಗ್ಗೆ ಅಪಾರವಾದ ಆಸಕ್ತಿ ಇದ್ದ ಇವರು ಡ್ರಾಯಿಂಗ್ ಕೋರ್ಸನ್ನು ಕೂಡ ಮುಗಿಸಿದ್ದಾರೆ. ನಂತರ ಹಲವಾರು ಸಾಮಾಜಿಕ ನಾಟಕ, ಪೌರಾಣಿಕ ನಾಟಕ ಪಾತ್ರಗಳಿಗೆ ಜೀವ ತುಂಬಿ ಅಭಿನಯಿಸಿದ್ದಾರೆ.
ಈ ವೇಳೆ ಲಿಯೋ ಸೃಷ್ಟಿ ಕಿಲ್ಲೆ ನೂತನ ಲಿಯೋ ಅಧ್ಯಕ್ಷರ, ಕಾರ್ಯದರ್ಶಿಗಳ, ಕೋಶಾಧಿಕಾರಿಗಳ ಪರಿಚಯಗೈದರು.
We begin with the club treasurer-elect, Leo Sudhanshu S. Shetty. He was born on 2nd June 2009, son of Satyaprasad Shetty and Gayatri S. Shetty. He is currently studying in class 10 at the Yenepoya School and has been elected as the head boy of the school. Next, we move on to the club secretary-elect, Leo Ananya Shetty, born on 6th November 2006, daughter of Jairam Shetty and Jayalakshmi Shetty. She is currently studying in 2nd PU at Nitte PU College. And finally, we come to the club president-elect, Leo Hardika Shetty. Hardika was born on 21st August 2003, daughter of Jayaram Shetty and Jayalakshmi Shetty. She completed her BCom in Canara College and now is a CA intermediate student. She has done environmental activities as being a member of Green Warriors team.
ಈ ವೇಳೆ ಲಯನ್ ಕೃಷ್ಣ ಶೆಟ್ಟಿ ತಾರೆಮರ್ ನೂತನ ಲಯನ್ ಅಧ್ಯಕ್ಷರ ಪರಿಚಯಗೈದರು.
ಅಧಿಕಾರಿಯಾಗಿ ವೀಣಾ ಮಂಗಳ ಇವರು ಆಯ್ಕೆಯಾಗಿರುತ್ತಾರೆ. ಇವರು ಪ್ರಾಥಮಿಕ ಶಿಕ್ಷಣವನ್ನು ಸೈಂಟ್ ಆನ್ಸಲ್ಲಿ ಮುಗಿಸಿ ಕಾಲೇಜು ಶಿಕ್ಷಣವನ್ನು ಬೆಸೆಂಟ್ ವುಮೆನ್ಸ್ ಕಾಲೇಜಿನಲ್ಲಿ ಮತ್ತು ಕಂಪ್ಯೂಟರ್ ಮತ್ತು ಗ್ರಾಫಿಕ್ ಡಿಸೈನ್ ಡಿಪ್ಲೊಮಾವನ್ನು ಟಾಟಾ ಇನ್ಫೋಟೆಕ್ನಲ್ಲಿ ಮಣಿಪಾಲ ಇಲ್ಲಿ ಮಾಡಿರುತ್ತಾರೆ. ಪುಸ್ತಕ ಓದುವ ಹವ್ಯಾಸದೊಂದಿಗೆ ಇವರು ರಾಜಕೀಯದಲ್ಲಿ ಗುರುತಿಸಿಕೊಂಡಿದ್ದಾರೆ.
ಈ ಸಂದರ್ಭ ಲಯನ್ ಅಕ್ಷತಾ ನೂತನ ಕಾರ್ಯದರ್ಶಿಗಳ ಪರಿಚಯಗೈದರು.
ಇದೀಗ ಪಂಪ್ವೆಲ್ ಕಲ್ಪವೃಕ್ಷದ 2024-25ರ ಸಾಲಿನ ಕಾರ್ಯದರ್ಶಿಯಾಗಿ ಆಯ್ಕೆಗೊಂಡಿರುವ ರಮ್ಯಾ ರಾಜೇಶ್ ರವರ ಕಿರುಪರಿಚಯ ನಿಮ್ಮ ಮುಂದೆ. ಸಿದ್ದನಾರ್ಯಬೆಟ್ಟು ಕಾರ್ಕಳ ರಮೇಶ್ ಶೆಟ್ಟಿ ಮತ್ತು ಬೆಳುಳಿ ಮಾರಂಗುತ್ತು ಪೆರ್ಮುದೆ ರತಿ ಶೆಟ್ಟಿ ದಂಪತಿಗಳ ದಾಂಪತ್ಯಕ್ಕೆ ಸಾಕ್ಷಿಯಾಗಿ ತಾರೀಕು 12 ಆಗಸ್ಟ್ 1987ರಂದು ಆರತಿಗೆ ಒಬ್ಬಳೇ ಸಾಕು ಎಂದು ಸಾರುವ ಏಕೈಕ ಪುತ್ರಿಯ ಜನನ.
ಲಯನ್ ಅರ್ಚನಾ ಶೆಟ್ಟಿ ನೂತನ ಕೋಶಾಧಿಕಾರಿಗಳ ಪರಿಚಯ ನೆರವೇರಿಸಿದರು.
ಲಯನ್ ಶ್ರೀಮತಿ ವಾಣಿಯವರು ನಾರ್ಯಗುತ್ತು ಮೂಡೂರು ಮನೆ ದಿವಂಗತ ಕುഞ്ഞಣ್ಣ ಶೆಟ್ಟಿ ಮತ್ತು ಜಪ್ಪು ಗುಡ್ಡೆಗುತ್ತು ದಿವಂಗತ ರುಕ್ಮಿಣಿ ಶೆಟ್ಟಿಯವರ ಕೊನೆಯ ಮಗಳಾಗಿ ಜುಲೈ 1962ರಲ್ಲಿ ಕೃಷಿಕ ಕುಟುಂಬದ ಮಾಳಿಗೆ ಮನೆ ಚೇಳೂರಿನಲ್ಲಿ ಜನಿಸಿದರು. ಚೇಳೂರಿನ ಸೈಂಟ್ ಜೋಸೆಫ್ ಶಾಲೆಯಲ್ಲಿ ಪ್ರಾಥಮಿಕ ಶಿಕ್ಷಣ, ಸೈಂಟ್ ಜೊರೋಸಾದಲ್ಲಿ ಪ್ರೌಢಶಿಕ್ಷಣ, ಕೆನರಾದಲ್ಲಿ PU ಹಾಗೂ ಮೈಸೂರಿನ ಡಿ ಬನುಮಯ್ಯ ಕಾಲೇಜಿನಲ್ಲಿ BCom ಪದವಿಯನ್ನು ಪಡೆದವರು.
ಈ ವೇಳೆ ಲಯನ್ ರಾಜೇಶ್ ಶೆಟ್ಟಿ ಶಬರಿ ಪದಗ್ರಹಣಾಧಿಕಾರಿಗಳ ಪರಿಚಯ ನೆರವೇರಿಸಿದರು.
ಪದಗ್ರಹಣಾಧಿಕಾರಿ ಕುಡುಪಿ ಅರವಿಂದ್ ಶೆಣೈಯವರನ್ನು ಪರಿಚಯಿಸಲು ನನಗೆ ಸಂತೋಷವಾಗ್ತದೆ. ಅವರು ನಮ್ಮ ಲಯನ್ಸ್ ಜಿಲ್ಲೆ 317D ಇದರ ಪ್ರಥಮ ಉಪರಾಜ್ಯಪಾಲರಾಗಿರುತ್ತಾರೆ.
ಕುಡುಪಿ ಪಾಂಡುರಂಗ ಶೆಣೈ ಮತ್ತು ಶ್ರೀಮತಿ ಸುಮಿತ್ರಾ ಶೆಣೈ ದಂಪತಿಗೆ ಜನಿಸಿದ ಮೂವರ ಮಕ್ಕಳಲ್ಲಿ ಅವರು ಕಿರಿಯವರಾಗಿದ್ದಾರೆ. ಸೈಂಟ್ ಅಲೋಸಿಯಸ್ ಕಾಲೇಜಿನಿಂದ ವಾಣಿಜ್ಯ ಪದವಿ ಪಡೆದ ಅರವಿಂದ ಶೆಣೈಯವರು ಮುದ್ರಣ ಮತ್ತು ಮಾಧ್ಯಮ ಸಲಹೆಗಾರರಾಗಿದ್ದಾರೆ. ಅವರು ಮಂಗಳೂರಿನಲ್ಲಿ ವಿನ್ಯಾಸ, ಮುದ್ರಣ ಮತ್ತು ಸಂಪೂರ್ಣ ಮಾಧ್ಯಮ ಸೇವೆಗಳನ್ನು ಒದಗಿಸುವ ದರ್ಶನ್ ಡಿಜಿಟಲ್ ಸಂಸ್ಥೆಯ ಮಾಲೀಕರಾಗಿದ್ದಾರೆ. ಅರವಿಂದ ಶೆಣೈಯವರು 1994ರಲ್ಲಿ ಮಂಗಳೂರು ಜೆಸಿಸ್ ಅಧ್ಯಕ್ಷರಾಗಿದ್ದರು. ಆ ವರ್ಷದಲ್ಲಿ ನಡೆಸಿದ ಕಾರ್ಯಕ್ರಮಗಳ ಸರಣಿಯೇ ಅವರಿಗೆ ಜೆಸಿ ಅಂತಾರಾಷ್ಟ್ರೀಯ ಪ್ರಶಸ್ತಿಯನ್ನು ತಂದುಕೊಟ್ಟಿದೆ. 1993ರಿಂದ ಲಯನ್ಸ್ ಕ್ಲಬ್ ಮಂಗಳೂರು ಸದಸ್ಯರಾಗಿರುವ ಅವರು 2015ರಲ್ಲಿ ಕ್ಲಬ್ಬಿನ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿದ್ದಾರೆ. ಅವರು ಲಯನ್ಸ್ ಜಿಲ್ಲಾ ಸಂಪುಟದಲ್ಲಿ ಜಿಲ್ಲಾ ಸಂಪುಟ ಕಾರ್ಯದರ್ಶಿ, ಪ್ರಾಂತೀಯ ಅಧ್ಯಕ್ಷರು, ಜಿಲ್ಲಾ ಡೈರೆಕ್ಟರಿ ಸಂಪಾದಕರು ಸೇರಿದಂತೆ ವಿವಿಧ ಹುದ್ದೆಗಳಲ್ಲಿ ಸೇವೆ ಸಲ್ಲಿಸಿದ್ದಾರೆ.
ಈ ವೇಳೆ ಪದಗ್ರಹಣಾಧಿಕಾರಿಗಳಾದ ಲಯನ್ ಅರವಿಂದ ಶೆಣೈ ಅವರು ನೂತನ ಲಿಯೋ ಅಧ್ಯಕ್ಷರ ಪದಾಧಿಕಾರಿಗಳಿಗೆ ಪ್ರಮಾಣ ವಚನ ಬೋಧಿಸಿದರು.
E is for, O is for. So will you promise me that you will do the best of your ability to see this year's happens a very good one? You should say, we will. Again, loudly. Okay, let's have a big round of applause for our Leos for the year 24-25.
ನಂತರ ಪದಗ್ರಹಣಾಧಿಕಾರಿಗಳಾದ ಲಯನ್ ಅರವಿಂದ ಶೆಣೈ ಅವರು ಲಯನ್ಸ್ ನೂತನ ಸದಸ್ಯರ ಹಾಗೂ ನೂತನ ಅಧ್ಯಕ್ಷರ ಪದಾಧಿಕಾರಿಗಳಿಗೆ ಪ್ರಮಾಣ ವಚನ ಬೋಧಿಸಿ ಮಾತನಾಡಿದರು.
ಈ ಕ್ಲಬ್ ಪ್ರತಿಷ್ಠಿತ ಸಂಸ್ಥೆ ಎಂದು ಹೇಳಲು ನನಗೆ ಸಂತೋಷವಾಗ್ತದೆ. ಮುಖ್ಯ ಕಾರಣ ಎಂದರೆ ಇದರ ಸದಸ್ಯರು ಒಬ್ಬರಿಗಿಂತ ಒಬ್ಬರು ಬಹಳ ಒಂದು, I should say in English, resourceful, dynamic and highly recognized in society. ಮುಖ್ಯವಾಗಿ ನಮ್ಮ ಸೂರ್ಯನಾರಾಯಣ ದೇವಸ್ಥಾನದ ಆಡಳಿತ ಮೊಕ್ತೇಸರರು ಗಣೇಶ್ ಶೆಟ್ಟಿ ಅವರು ಇಲ್ಲಿ ಇದ್ದಾರೆ. ಅವರು ನಮ್ಮ ಒಂದು ಲಯನ್ಸ್ ಸದಸ್ಯರೊಂದು ಹೇಳಿಕೆ ಖಂಡಿತವಾಗಿ ನಮ್ಮ ಜಿಲ್ಲೆಗೆ ಒಂದು ಹೆಮ್ಮೆ ಎಂದು ನಾನೊಂದು ಹೇಳಲಿಕ್ಕೆ ಬಯಸ್ತೇನೆ. ಹಾಗೆ ಇತರ ಎಲ್ಲ ಸದಸ್ಯರು, ರಾಜೇಶ್ ಶೆಟ್ಟಿ ಆಗಲಿ, ಇಂದಿನ MC Satish Shetty ಕೊಡೆಯಲ್ಬೈಲಾಗಲಿ, ಉಮೇಶ್ ಅಧಿಕಾರಿ ಆಗಲಿ, ಜಯರಾಮ್ ಶೆಟ್ಟಿ ಆಗಲಿ, ನಮ್ಮ ಅಧ್ಯಕ್ಷರು ಸತ್ಯಪ್ರಸಾದ್ ಪ್ರಸಾದ್ ಶೆಟ್ಟಿ ಆಗಲಿ, ಮತ್ತು ಇಂದು ಸೇರ್ಪಡೆಗೊಳ್ಳಲಿರುವ ಶಶಿಧರ್ ಕೆ ಆಗಲಿ, ಎಲ್ಲರೂ ಆ ರಾಜೇಶ್ ಶೆಟ್ಟಿ ಆಹ್ವಾನಿಸಿದ ಒಬ್ಬರಿಗಿಂತ ಒಬ್ಬರು ಸದಸ್ಯರು ಬಹಳ ಒಂದು ಬದ್ಧತೆ ಮತ್ತು ಸಮಾಜದಲ್ಲಿ ಗುರುತಿಸಿಕೊಂಡವರು. ನಮ್ಮ ಕಾರ್ಪೊರೇಟರ್ ಮೇಡಮ್ ವೀಣಾ ಮಂಗಳ ಇರ್ಬೋದು, ಎಲ್ಲ ಸದಸ್ಯರು ನಮ್ಮ ಒಂದು ಕ್ಲಬ್ಬಿಗೆ ಮತ್ತು ನಮ್ಮ ಜಿಲ್ಲೆಗೆ ಹೆಮ್ಮೆಯನ್ನು ತಂದು ಕೊಡುವವರನ್ನು ಹೇಳಲಿಕ್ಕೆ ಬಯಸ್ತೇನೆ. ವಿಶೇಷವಾಗಿ ಚಾರ್ಟರ್ ಪ್ರೆಸಿಡೆಂಟ್ ರಾಜೇಶ್ ಶೆಟ್ಟಿ ಶಬರಿಯವರು ಪಂಪ್ವೆಲ್ ಕಲ್ಪವೃಕ್ಷದಲ್ಲಿ ಈಗಲೂ ಸುಮಾರು 29 ಚಾರ್ಟರ್ ಸದಸ್ಯರಿದ್ದಾರೆ ಎಂದು ತಿಳಿಸಲು ನನಗೆ ಸಂತೋಷ ಆಗ್ತಾ ಉಂಟು. ನನ್ನ ಬದ್ಧತೆ ಮತ್ತು ಆ ಸಂಸ್ಥೆ ಮೇಲೆ ಪ್ರೀತಿ ಎಲ್ಲ ಚಾರ್ಟರ್ ಸದಸ್ಯರಿಗೆ ಇರಲಿ ಎಂದು ನನ್ನ ಒಂದು ಕಳಕಳಿಯ ವಿನಂತಿ. ಮೇಡಮ್ BM Bharati ಜಿಲ್ಲಾ ಗವರ್ನರ್ ಆಗಿರುವಾಗ ಪಂಪ್ವೆಲ್ ಕಲ್ಪವೃಕ್ಷದಲ್ಲಿ ಆಲ್ ಲೇಡೀಸ್ ಟೀಮ್ ಒಂದು ಅಧಿಕಾರ ಸ್ವೀಕರಿಸುವುದು ಬಹಳ ಒಂದು ಸಂತೋಷ ಮತ್ತು ಹೆಮ್ಮೆಯ ವಿಷಯ. ಗಂಡಸರು ಸಹ ಸೇವೆ ಮಾಡ್ಬೋದು, ಸೇವೆ ಮಾಡಲಿಕ್ಕೆ ಆಗೋದಿಲ್ಲ ಅಂದಲ್ಲ, ಮಾಡ್ತಾರೆ. ಆದರೆ ಅದೇ ಸೇವೆ ಮಹಿಳೆಯರು ಮಾಡುವಾಗ ಅದಕ್ಕೊಂದು ಖಂಡಿತ ಒಂದು ವ್ಯತ್ಯಾಸ ಉಂಟು. ಆ ಒಂದು ಲವಲವಿಕೆ, ಆ ಒಂದು ಪ್ರೀತಿ, ಅದೊಂದು ಬದ್ಧತೆ ಆ ಮಹಿಳೆಯರಲ್ಲಿ ಒಂದು ಸೇವೆ ಒಂದು ಇರ್ತದೆ. ಹಾಗೆ ಈ ಒಂದು ಹೊಸ ಮಹಿಳೆಯರ ತಂಡಕ್ಕೆ ನಾನು ವಿಶೇಷವಾದ ಶುಭವನ್ನು ಕೋರ್ತೇನೆ.
ಈ ವೇಳೆ ನೂತನ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು ದೀಪ ಬೆಳಗಿಸುವುದರ ಮೂಲಕ ತಮ್ಮ ಅಧಿಕಾರಾವಧಿಗೆ ಚಾಲನೆ ನೀಡಿದರು. ನೂತನ ಅಧ್ಯಕ್ಷರಾದ ಲಯನ್ ವಾಣಿ ಸಿ ಶೆಟ್ಟಿ ಶುಭ ಹಾರೈಸಿ ಮಾತನಾಡಿದರು.
ನನ್ನನ್ನು ಅಧ್ಯಕ್ಷಳನ್ನಾಗಿ ಆರಿಸಿದ ನಮ್ಮ ಸಮಿತಿಯ ಸರ್ವ ಸದಸ್ಯರಿಗೆ ಮೊದಲಾಗಿ ತುಂಬು ಹೃದಯದ ಧನ್ಯವಾದಗಳನ್ನು ಸಲ್ಲಿಸುತ್ತಿದ್ದೇನೆ. ಇವತ್ತಿನ ಪದಗ್ರಹಣ ಸಮಾರಂಭಕ್ಕೆ ಆಗಮಿಸಿ ನಮ್ಮನ್ನು ಹರಸಿದ ಲಯನ್ ಕುಡ್ಪಿ ಅರವಿಂದ ಶೆಣೈ ದಂಪತಿಗಳಿಗೆ ಮನದಾಳದ ವಂದನೆಗಳು.
ನಮ್ಮ ಸಮಿತಿಯ ಹಿಂದಿನ ಪದಾಧಿಕಾರಿಗಳು ಇತರ ಸದಸ್ಯರೊಂದಿಗೆ ಶ್ರಮಿಸಿ ನಮ್ಮ ಸಮಿತಿಯನ್ನು ತುಂಬ ಮುನ್ನಡೆಸಿದ್ದಾರೆ. ಅವರಿಗೆ ವಂದನೆಗಳನ್ನು ಅರ್ಪಿಸುತ್ತಾ ಈ ವರುಷವೂ ಅವರ ಸಹಕಾರವನ್ನು ಕೋರುತ್ತಿದ್ದೇನೆ. ತಮ್ಮೆಲ್ಲರ ಸಹಕಾರದೊಂದಿಗೆ ಈ ವರ್ಷವೂ ಸಮಿತಿಯ ಚಟುವಟಿಕೆಗಳನ್ನು ಸುಸೂತ್ರವಾಗಿ ನಿರ್ವಹಿಸುವ ಭರವಸೆಯನ್ನು ನೀಡುತ್ತೇನೆ. ನಮ್ಮ ಸಮಿತಿಯ ಧ್ಯೇಯ ಉದ್ದೇಶಗಳಿಗೆ ತಕ್ಕಂತೆ ನನ್ನ ಜವಾಬ್ದಾರಿಯನ್ನು ಸೂಕ್ತ ರೀತಿಯಲ್ಲಿ ನಡೆಸಲು ಪ್ರಯತ್ನಿಸುತ್ತೇನೆ. ಸರ್ವ ಸದಸ್ಯರ ನಡುವೆ ಸಹಕಾರ, ಸೌಹಾರ್ದತೆ ಹಾಗೂ ಏಕತೆಯನ್ನು ಬಯಸುತ್ತೇನೆ. ನನ್ನ ಈ ಜವಾಬ್ದಾರಿಯನ್ನು ದಕ್ಷತೆ ಹಾಗೂ ಪ್ರಾಮಾಣಿಕತೆಯಿಂದ ನಿರ್ವಹಿಸಿ ನನಗೆ ವಹಿಸಿರುವ ಜವಾಬ್ದಾರಿಯನ್ನು ತುಂಬು ಮನಸ್ಸಿನಿಂದ ಸ್ವೀಕರಿಸುತ್ತಿದ್ದೇನೆ.
ಈ ವೇಳೆ ಲಯನ್ ರಮ್ಯಾ ಆರ್ ಶೆಟ್ಟಿ ಕ್ಲಬ್ ಕೈಗೊಂಡ ಸಾಮಾಜಿಕ ಸೇವಾ ಕಾರ್ಯಕ್ರಮಗಳ ವಿವರ ನೀಡಿದರು.
ವೇದಿಕೆಯಲ್ಲಿ ಇರುವ ಎಲ್ಲ ಗಣ್ಯರೇ, ವೇದಿಕೆಯ ಮುಂಭಾಗದಲ್ಲಿ ಇರುವ ಎಲ್ಲ ಲಯನ್ಸ್ ಬಂಧು ಮಿತ್ರರೇ, ನಮಸ್ತೆ. ಇಂದಿನ ಸೇವಾ ಚಟುವಟಿಕೆಗಳು: 8,000 ಮೊತ್ತದ ವೀಲ್ ಚೇರನ್ನು ಶ್ರೀಮತಿ ವಸಂತಿ ಶೆಣೈ ಅವರಿಗೆ ಇಂದಿನ ನೂತನ ಅಧ್ಯಕ್ಷರಾದ ವಾಣಿ ಶೆಟ್ಟಿಯವರು ನೀಡಿರುತ್ತಾರೆ. ಇದನ್ನು ವಸಂತಿ ಶೆಣೈ ಅವರ ಪುತ್ರ ಸಂತೋಷ್ ಶೆಣೈ ಅವರು ಬಂದು ಸ್ವೀಕರಿಸಬೇಕು.
ಈ ವೇಳೆ ಲಯನ್ ಉಮೇಶ್ ಅಧಿಕಾರಿ ಸಾಧಕರ ಸನ್ಮಾನ ಪತ್ರ ವಾಚಿಸಿದರು.
Entitled Longest Yoga Lesson 25 Hours Non-Stop Teaching. During 25 hours, he trained 3,658 participants, most healthcare professionals. Attending yoga lesson healthcare, 2,693 participants participated on the occasion of Silver Jubilee celebration of Yenepoya Medical College. Lions and Leo Club Mangalore Pumpwell Kalpavraksha, District 317D, Region 2nd, Zone 2nd, Mrs. Usha Suvarna. Mrs. Usha Suvarna, social worker and animal lover who residing in Ujjodi, Gorigudda, Mangalore. She started animal rescue journey from the year 2000. Since 24 years, she has been working for helpless and sick animals. We wish her all the best in future endeavor. President and members, Lions and Leo Club, Mangalore, Pumpwell, Kalpavraksha, 28 July 2024, Lions Ashoka Seva Bhavana, Mangalore.
ಈ ಸಂದರ್ಭ ಎಸ್ಎಸ್ಎಲ್ಸಿಯಲ್ಲಿ ಅತ್ಯಧಿಕ ಅಂಕ ಗಳಿಸಿದ ಲಿಖಿತ್ ರಾಜ್ ಅವರನ್ನು ಲಯನ್ಸ್ ಕ್ಲಬ್ ಮಂಗಳೂರು ಕಲ್ಪವೃಕ್ಷದ ವತಿಯಿಂದ ಗೌರವಿಸಲಾಯಿತು. ಈ ವೇಳೆ ನಿರ್ಗಮನ ಅಧ್ಯಕ್ಷರಾದ ಲಯನ್ ಸತ್ಯಪ್ರಸಾದ್ ಶೆಟ್ಟಿ ಅಭಿನಂದನಾ ಮಾತುಗಳನ್ನಾಡಿದರು.
2024-25ನೇ ಸಾಲಿಗೆ 3 ಮಂದಿ ಮಹಿಳಾ ಮಣಿಗಳನ್ನು ಈ ಸ್ಥಾನಕ್ಕೆ ನಾವು ಆಯ್ಕೆ ಮಾಡಿದ್ದೇವೆ. ನಮ್ಮಲ್ಲಿ ಅಂದರೆ ಏನಂದರೆ, ಕಾರ್ಯಕ್ರಮ ನಾವು ಆದಷ್ಟು ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ಆದರೆ ಈ ಇಷ್ಟರ ತನಕ ನಮ್ಮ ಎಲ್ಲ ಸದಸ್ಯರಲ್ಲಿ ಒಬ್ಬರು ಪುರುಷರ ಅಧ್ಯಕ್ಷ ಆದ್ರೂ ಸ್ವಲ್ಪ ಎಲ್ಲರಿಗೂ ಅಸಡ್ಡೆ ಜಾಸ್ತಿ ಆ ಸಂಘ ನಮ್ಮ ಸಂಸ್ಥೆಯ ಸದಸ್ಯರಿಗೆ. ಆದರೆ ನಾವು ಆದಷ್ಟು ಅವರನ್ನು ಸುಧಾರಿಸಿಕೊಂಡು ನಮ್ಮ ಈ ಒಂದು ವ್ಯವಸ್ಥೆಯನ್ನು ನಡೆಸ್ಕೊಂಡು ಹೋಗಿದ್ದೇವೆ. ಈಗ ಮುಂದಿನ ನಮ್ಮ ಅಧ್ಯಕ್ಷರು ಅಂದರೆ ಅವರಿಗೆ ಯಾವಾಗಲೂ ಅವ್ರು ನಗುಮುಖದಿಂದಲೇ ಸೇವೆಯನ್ನು ಕೊಡುವವರು. ನಮಗೆ ಸ್ವಲ್ಪ ಆದರೂ ಗರ್ವ ಕೋಪ ಸಹಜವಾಗಿ ಬರ್ತದೆ ಆ ಸ್ಥಾನದಲ್ಲಿರುವಾಗ. ಆದರೂ ಅವರ ಸೇವೆಗೆ ನಾವು ಎಲ್ಲರೂ ಎಲ್ಲ ಸದಸ್ಯರು ಒಂದೇ ಮನಸ್ಸಿಂದ ಅವರಿಗೆ ಪೂರ್ಣ ರೀತಿಯ ಸಹಕಾರವನ್ನು ನಾವು ಈ ಸಲ ಕೊಡಲೇಬೇಕು. ನಾವಂದರೆ ನಾನು ಈ ಮೊದಲು ಹೇಳಿದ್ದೇನೆ, ನನಗೆ ಪದಗ್ರಹಣ ಟೈಮಲ್ಲಿ ನಾವು ಯಾವುದೇ ಒಂದು ಮಾರ್ಕಿನ ಮುಖ ನೋಡಿ ಕೆಲಸ ಮಾಡುವವರೆಲ್ಲ. ನಮ್ಮದು ಏನಿದ್ರು ನಮ್ಮದು ಸೇವೆ ಕಟ್ಟ ಕಡೆ ವ್ಯಕ್ತಿಗೆ ತಲುಪಬೇಕು ಅಂಥ ರೀತಿಯಲ್ಲಿ ನಾವು ಸೇವೆ ಮಾಡುವವರು. ಆದರೆ ಈ ಅಲ್ಲಿ ಮಾರ್ಕಿನ ಜಂಜಾಟ ನಮಗೆ ತುಂಬ ಸಂಕಷ್ಟ. ಅಂದರೆ ಬೇರೆ ಬೇರೆ ಸಂಸ್ಥೆಯಲ್ಲಿ ಇರೋದು, ಅದರಲ್ಲಿ ಸ್ವಲ್ಪ ವ್ಯತ್ಯಾಸ ಇದೆ. ಆದರೆ ಲಯನ್ಸಲ್ಲಿ ಎಲ್ಲ ಅದಕ್ಕೆ ಸ್ವಲ್ಪ ನಾವು ಪೂರಕವಾಗಿ ಕೆಲಸ ಮಾಡಬೇಕು. ಆದರೂ ನಾವು ಸಂಪುಟ ಇಲ್ಲಿ ಡಿಸ್ಟ್ರಿಕ್ಕಿಗೆ ಆಗಲಿ ಅಲ್ವಾ ನಮ್ಮ ಪ್ರಾಂತ್ಯ ಅಧ್ಯಕ್ಷರಿಗೆ ಅಥವಾ ವಲಯ ಅಧ್ಯಕ್ಷರಿಗೆ ಯಾವುದೇ ಹೆಸರಿಗೆ ಧಕ್ಕೆ ಬರದ ರೀತಿಯಲ್ಲಿ ಈ ವರ್ಷವನ್ನು ನಾವು ಸಂತೋಷವಾಗಿ ಕೊಂಡೋಗಿದೆ ಅಂತ ಹೇಳಿದ್ರೆ ತುಂಬ ಸಂತೋಷ ಪಡ್ತಾ ಇದ್ದೇನೆ.
ಈ ವೇಳೆ ಪದಗ್ರಹಣ ಅಧಿಕಾರಿಗಳಾದ ಫಸ್ಟ್ ಬಿಡಿಜಿ ಲಯನ್ ಕುಡುಪಿ ಅರವಿಂದ ಶೆಣೈ ದಂಪತಿಗಳನ್ನು ಲಯನ್ಸ್ ಕ್ಲಬ್ ಮಂಗಳೂರು ಕಲ್ಪವೃಕ್ಷದ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು. ಈ ವೇಳೆ ರಾಜ್ಯಪಾಲರಾದ ಭಾರತಿ ಬಿಎಂ, ಜಿಲ್ಲಾ ಸಂಪುಟ ಕಾರ್ಯದರ್ಶಿ ಗೀತಾ ರಾವ್, ಜಿಲ್ಲಾ ಲಿಯೋ ಅಧ್ಯಕ್ಷೆ ಸಮೀಕ್ಷಾ ಕಾರ್ಯಕ್ರಮಕ್ಕೆ ಶುಭ ಹಾರೈಸಿ ಮಾತನಾಡಿದರು.
ಚಿಕ್ಕದಾದ ಕೂಸಾದರೂ ಸಹ ಕಾರ್ಯಕ್ರಮದಲ್ಲಿ ಅತ್ಯುತ್ತಮ ಯಶಸ್ವಿಯಾಗಿ ತಮ್ಮ ಲಯನ್ಸಿನ ಸಂಸ್ಥೆಗೆ ಅನುಗುಣವಾಗಿ ಸಮಾಜ ಸೇವೆಯನ್ನು ತೊಡಗಿಸಿಕೊಂಡು ಒಂದು ಅರ್ಥಪೂರ್ಣವಾದ ಕೆಲಸವನ್ನು ಇವತ್ತು ಸಮಾಜಕ್ಕೆ ಕೊಟ್ಟಿದ್ದಾರೆ. ಆದರೆ ಲಯನ್ಸ್ ಜಿಲ್ಲೆಯಲ್ಲಿ 4ನೇ ಸ್ಥಾನವನ್ನು ಗಳಿಸಿಕೊಂಡಿದ್ದಾರೆ. ಇದು ಬಹಳ ಹೆಮ್ಮೆಯ ವಿಷಯ. ಇನ್ನೂ ಸಹ ಅವರು ಮಾಡಿದಂಥ ಹಲವಾರು ಕಾರ್ಯಕ್ರಮ ಸಹ ಇದೆ, ಅದನ್ನು ಹೇಳಲು ಇನ್ನು ಮತ್ತು ಸಮಯದ ಅಭಾವ. ಆದ್ದರಿಂದ ಸತ್ಯಪ್ರಕಾಶ್ ಶೆಟ್ಟಿ ಅವರೇ ಹಾಗೂ ಅವರ ಟೀಮ್ ಸೆಕ್ರೆಟರಿ ಮತ್ತು ಟ್ರೆಜರರಿಗೆ ನಾನು ತುಂಬು ಹೃದಯದ ಅಭಿನಂದನೆಯನ್ನು ಸಲ್ಲಿಸ್ತೇನೆ.
ನಮ್ಮ ಇಮಿಡಿಯೇಟ್ ಪಾಸ್ಟ್ ಪ್ರೆಸಿಡೆಂಟ್ ಸತ್ಯಪ್ರಸಾದ್ ಶೆಟ್ಟಿ ಅವರು
ಕಳೆದ ವರ್ಷ ಬಹಳ ಯಶಸ್ವಿಯಾಗಿ ಅವರ ತಂಡ ಮತ್ತು ಅವರು ಈ ಕಳೆದ ವರ್ಷ ಬಹಳ ಯಶಸ್ವಿಯಾಗಿ ಈ ಒಂದು ಸಂಸ್ಥೆಯನ್ನು ನಡೆಸಿದರು. ಜಿಲ್ಲೆಯಲ್ಲಿ 4ನೇ ಸ್ಥಾನಗಳು ಕೂಡ ಪಡೆದುಕೊಂಡಿದ್ದರು. ಅದೇ ರೀತಿ ಲಿಯೋ ಜಗತ್ ಶೆಟ್ಟಿ ಮತ್ತು ಅವರ ಟೀಮ್ ಅವರಿಗೂ ಕೂಡ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ.
I would like to start by expressing my gratitude to our District Governor, Lion Bharti BM, for entrusting in me with this significant role, and all the Lions and Leos who have supported and helped me grow. It's true that success does not lay on the shoulders of one individual, but it is a collective effort, passion, and dedication of each one of us that drives us forward.
ಕೊನೆಯಲ್ಲಿ ಲಯನ್ ವೀಣಾ ಮಂಗಳ ಧನ್ಯವಾದವಿತ್ತರು.
ನೂತನ ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮವನ್ನು ನಡೆಸಿಕೊಟ್ಟ ಪ್ರಥಮ ರಾಜ್ಯಪಾಲರಾದ ಕುಡುಪಿ ಅರವಿಂದ್ ಶೆಣೈ ದಂಪತಿಗಳಿಗೆ ಸಂಸ್ಥೆಯ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇವೆ. ನಮ್ಮ ಸಂಸ್ಥೆಯ ನೂತನ ಅಧ್ಯಕ್ಷರಾದ ವಾಣಿ ಶೆಟ್ಟಿಯವರಿಗೆ ಸಂಸ್ಥೆಯ ಪರವಾಗಿ ತುಂಬು ಹೃದಯ ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇನೆ. ಜಿಲ್ಲಾ ಕಾರ್ಯದರ್ಶಿಯಾದ ಗೀತಾ ರಾವ್, ಪ್ರಾಂತೀಯ ಕಾರ್ಯದರ್ಶಿಯಾದ ವೇಣಿ ಮರುಳಿ, ವಲಯ ಅಧ್ಯಕ್ಷರಾದ ಅನಿಲ್ ದಾಸ್, ಜಿಲ್ಲಾ ಲಿಯೋ ಅಧ್ಯಕ್ಷರಾದ ಸಮೀಕ್ಷಾ ಹಾಗೂ ವೇದಿಕೆಯಲ್ಲಿರುವ ಎಲ್ಲ ಪದಾಧಿಕಾರಿಗಳಿಗೆ ನಮ್ಮ ಸಂಸ್ಥೆಯ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇವೆ.